ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾಗ್ಯ, ಆದಿ, ತಾಂಡವ್, ಶ್ರೇಷ್ಠ ಎಲ್ಲರೂ ಕೂಡ ಫ್ಯಾಮಿಲಿ ಟ್ರಿಪ್ಗೆ ಅಂತ ಹೋಗ್ತಿದ್ದಾರೆ. ಹಾಗಾದ್ರೆ ಈ ಒಂದು ಟ್ರಿಪ್ಪಲ್ಲಿ ಮಹಾನ್ ಒಂದು ನಾಟಕನೇ ನಡ್ದು ಹೋಗುತ್ತಾ. ಶ್ರೇಷ್ಠ ಮಾಡಿದಂಥ ನಾಟಕ ನಿಜವಾಗ್ಲೂ ಕೂಡ ದೊಡ್ಡ ಗಂಡಾಂತರವನ್ನೇ ತಂದಿಡುತ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದಿ ಮತ್ತು ತಾಂಡವ್ ಇಬ್ಬರ ಬಗ್ಗೆ ಒಂದಷ್ಟು ಗಾಸಿಪ್ಗಳು ಆ ಒಂದು ಚಾರಿಟಬಲ್ ಟ್ರಸ್ಟ್ನಲ್ಲಿ ಹರಿದಾಡ್ತದೆ. ಎಲ್ಲರೂ ಕೂಡ ಭಾಗ್ಯ ಮತ್ತು ತಾಂಡವ್ ಸಾರಿ ಆದಿ ಬಗ್ಗೆ ಸಂಬಂಧ ಕಲ್ಪಿಸಿ ಮಾತನಾಡ್ತಿದ್ದಾರೆ. ಅದಕ್ಕೆ ಉಪಕಾರ ಅನ್ನುವ ಹಾಗೆ ಶ್ರೇಷ್ಠ ಕೂಡ ಮತ್ತಷ್ಟು ಒಗ್ಗರಣೆ ಹಾಕಿದೆ. ಅವರಿಬ್ಬರ ನಡುವೆ ಒಂದು ಕ ಸರಿಯಾದಂಥ ಒಂದು ಸ್ನೇಹ ಸಂಬಂಧ, ನಿಷ್ಕಲ್ಮಶವಾದಂಥ ಸ್ನೇಹ ಸಂಬಂಧ ಇದೆಯಾ ಅನ್ನೋ ವಿಷಯ ಶ್ರೇಷ್ಠಗೆ ಗೊತ್ತಿದ್ರು ಕೂಡ ಅದಕ್ಕೆ ಒಂದಷ್ಟು ಉಪ್ಪು ಹುಳಿ ಖಾರವನ್ನು ಕೂಡ ಬೆರೆಸಿ ಅದನ್ನು ಮತ್ತಷ್ಟು ರಾಡಿ ಆಗುವ ಹಾಗೆ ಮಾಡ್ತಾರೆ. ಅದರ ಜೊತೆಗೆ ಸುಮ್ಮನಿರುವುದಿಲ್ಲ ಶ್ರೇಷ್ಠ. ಆ ಒಂದು ವಿಷಯವನ್ನ ಆದಿ ಮುಂದೆ ತಂದಿಡ್ತಾಳೆ. ಆದಿ ಮುಂದೆ ನಿಮ್ಮ ಮತ್ತೆ ಭಾಗ್ಯ ನಡುವೆ ಒಂದು ರೀತಿಯಲ್ಲಿ ಗಾಸಿಪ್ ಕ್ರಿಯೇಟ್ ಆಗಿದೆ, ನಿಮ್ಮಿಬ್ಬರ ನಡುವೆ ಒಂದು ಸಂಬಂಧ ಇದೆ ಅಂತ ಮಾತನಾಡ್ಕೋತಿದ್ದಾರೆ ಅಂದಾಗ ನಿಜಕ್ಕೂ ಏನ್ ಮಾಡ್ಬೇಕು ಅಂತ ತೋಚಿದಂತ ಆದಿ ಭಾಗ್ಯವ್ರನ್ನಂತೂ ಕೆಲಸದಿಂದ ತೆಗೆಯೋಕ್ ಸಾಧ್ಯ ಇಲ್ಲ. ಅವರು ನಾನು ಹೇಳ್ದೆ ಅಂತ ಇಂಟರ್ವ್ಯೂನ ಕಷ್ಟಪಟ್ಟು ಪಾಸ್ ಆಗಿದ್ದಾರೆ, ಅವರನ್ನ ತೆಗಿಯೋಕ್ಕಾಗಲ್ಲ, ನಾನೇ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ ಅಂತ ಆದಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಟ್ರಿಪ್ಗೆ ಕೂಡ ಹೋಗ್ಬೇಕಾಗಿದೆ, ಟ್ರಿಪ್ಪನ್ನ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅಂತ ಆದಿ ಹೇಳಿದಾಗ ದಯವಿಟ್ಟು ಟ್ರಿಪ್ ಕ್ಯಾನ್ಸಲ್ ಮಾಡಬೇಡಿ, ಆಫೀಸ್ ಟ್ರಿಪ್ ಅಂತ ಹೇಳಿ ನನ್ನ ಮತ್ತೆ ತಾಂಡವ್ನ ಕೂಡ ಕರ್ಕೊಂಡು ನಡೀರಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿದಾಗ ಆದಿ ಕೂಡ ಖಂಡಿತ ಇದು ಸರಿ ಅಂತ ಒಪ್ಕೋತಾರೆ. ಬಟ್ ಟ್ರಿಪ್ಗೆ ಹೋಗ್ಬೇಕು ಅನ್ನುವಷ್ಟರಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಆಗುತ್ತೆ. ಕೊನೆಗೂ ಇಲ್ಲಿ ಪೂಜಾ ಹುಷಾರಾಗ್ತಾಳೆ. ಹುಷಾರಾಗಿ ಮನೆಗೆ ಬಂದಿದ್ದಾಳೆ. ಮನೆಗೆ ಬಂದಂತ ಪೂಜಾನ ನೋಡಿದ್ದೆ ಇಲ್ಲಿ ಕನಿಕಾ ಅವಳ ಕೈ ಕಾಲು ಮುರಿದಿದೆ, ಕುತ್ಕೊಂಡಿರ್ತಾಳೆ. ಅವಳನ್ನ ರೇಗಿಸಿ ಮಜಾ ತಗೋಬೇಕು ಅಂದ್ರೆ ಇಲ್ಲಿ ಪೂಜಾ ಕನಿಕಾ ಅಂತಾನೆ ಸೇವೆ ಮಾಡಿಸ್ಕೊಂಡು ಕನಿಕಾನ ಇರಿಟೇಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಕಿಶನ್ ಡಾಕ್ಟರ್ ಹೇಳಿದ ಮಾತುಗಳನ್ನ ನೆನಪು ಮಾಡ್ಕೊಂಡಿದ್ದೆ ತುಂಬಾನೇ ನೊಂದ್ಕೋತಿದ್ದಾರೆ. ಡಾಕ್ಟರ್ ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶವನ್ನ ಕೊಟ್ಟಿದ್ರು, ಅದರಲ್ಲಿ ಆಕಿ ಕಣ್ಬಿಡ್ಲಿಲ್ಲ ಅಂದ್ರೆ ಖಂಡಿತ ನಾವ್ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅದೇ ಕಾರಣದಿಂದಾನೇ ಇಲ್ಲಿ ಕಿಶನ್ ತುಂಬಾನೇ ಸಂಕಟ ಪಡ್ತಾರೆ. ಬಟ್ ಇಲ್ಲಿ ಪೂಜಾ ಸಮಾಧಾನ ಮಾಡ್ತಾರೆ. ತದನಂತರ ಭಾಗ್ಯ ಹಾಗೆ ಸುನಂದವರು ಎಲ್ಲರೂ ಕೂಡ ಪೂಜಾನ ನೋಡ್ಬೇಕು ಅಂತ ಮನೆಗೆ ಹೊರಟು ಬಂದಿದ್ದೆ. ಇತ್ತ ಕಡೆ ತಾಂಡವ್ಗೆ ಶ್ರೇಷ್ಠ ಏನು ಅನ್ನೋ ಸತ್ಯ ಗೊತ್ತಾಗಿದೆ. ತನ್ನ ಮಗಳನ್ನ ಮನೆಯಿಂದ ಓಡಿಸ್ಬಿಟ್ಟಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದೆ ತಡ ಇಲ್ಲಿ ತಾಂಡವ್ ಶ್ರೇಷ್ಠ ಮೇಲೆ ಅಬ್ಬರಿಸ್ತಿದ್ದಾರೆ, ಬೊಬ್ಬೆರಿತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ತಾನು ತಪ್ಪೇ ಮಾಡಿಲ್ಲ, ಇದೆಲ್ಲದಕ್ಕೂ ಕೂಡ ಕಾರಣ ತನ್ವಿ ಮತ್ತೆ ಭಾಗ್ಯ ನನ್ನ ನಿನ್ನ ನಡುವೆ ಸಂಬಂಧ ಹಾಳಾಗ್ಬೇಕು ಅಂತ ಹೇಳಿ ಉಳಿ ಹಿಂಡಬೇಕು ಅಂತಾನೆ ಭಾಗ್ಯ ತನ್ವಿಯನ್ನ ಇಲ್ಲಿ ಕಳ್ಸೋದು. ಅವಳು ಎಷ್ಟೆಲ್ಲ ಆಡ್ತಿದ್ಲು ಗೊತ್ತಾ ನಿನಗೆ? ಖಂಡಿತವಾಗ್ಲೂ ನೀನು ನನ್ನ ಮಾತನ್ನ ನಂಬದೆ ಅವಳ ಮಾತನ್ನ ನಂಬ್ಕೊಂಡು ನನ್ನ ಮೇಲೆ ಬಂದು ಕೈ ಮಾಡೋಕೆ ಮುಂದಾಗ್ತಿದ್ಯಾ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ನಿನ್ನನ್ನೇ ಫಸ್ಟ್ ಕೇಳಿದ್ದು, ಆ ನಂತರನೇ ನನ್ನ ಮಗಳನ್ನ ಕೇಳಿದ್ದು, ನಂತರ ಕ್ಲಾರಿಟಿ ಸಿಕ್ಕಿದೆ. ನೀನು ಹೇಳುವಾಗೆ ಭಾಗ್ಯ ಎಂದೂ ಕೂಡ ನನ್ನ ನಿನ್ನ ನಡುವೆ ಬೆರಕ್ ತರಬೇಕು ಅಂತ ಹೇಳಿ ಯೋಚನೆ ಮಾಡೋಳಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಾರೆ. ಹ್ಞೂ, ನಿನಗೆ ನಿನ್ನ ಎಕ್ಸ್ ವೈಫ್ ಮೇಲೆ ನಂಬಿಕೆ ಜಾಸ್ತಿ ಅಲ್ವಾ ಅಂತ ತಾಂಡವ್ ಜೊತೆ ಶ್ರೇಷ್ಠ ಜಗಳಕ್ಕೆ ನಿಂತ್ಕೊಂಡ್ರು. ಆ ಕಡೆ ತಾಂಡವ್ ಈಕೆ ಹತ್ರ ಮಾತಾಡ್ಕೊಂಡು ನಿಂತ್ರೆ ಮಾತಾಗ್ತಾನೆ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಅಲ್ಲಿಂದ ಹೋಗ್ತಾರೆ. ಇದಕ್ಕೆಲ್ಲ ಕಾರಣ ತನ್ವಿ. ಆ ತನ್ವಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ಬೇಕು ಅಂತ ಹೇಳಿ ಇಲ್ಲಿ ತನ್ವಿಗೆ ಕಾಲ್ ಮಾಡ್ತಾರೆ. ಆಗ ತನ್ವಿ ಭಾಗ್ಯ ಹತ್ರ ಬಂದಿದ್ದೆ, ಅಮ್ಮ ಶ್ರೇಷ್ಠ ಆಂಟಿ ಕಾಲ್ ಮಾಡ್ತಿದ್ರೆ ಅಂದಾಗ ಈಗ ಪಿಕ್ ಮಾಡಬೇಡ, ಅಪ್ಪನ ಜೊತೆ ಕಾನ್ಫರೆನ್ಸ್ ಕಾಲ್ ಹಾಕು, ಶ್ರೇಷ್ಠಗೆ ಗೊತ್ತಾಗೋದು ಬೇಡ, ನಂತರ ಕಾಲ್ ಮಾಡು ಅಂತ ಹೇಳಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಶ್ರೇಷ್ಠ ಕಾಲ್ ಮಾಡಿದಾಗ ರಿಸೀವ್ ಮಾಡ್ತಾ ಇರ್ತಕ್ಕಂಥ ತನ್ವಿ ಮತ್ತೆ ಕಾಲ್ ಮಾಡಿದ್ದೆ ಇಲ್ಲಿ ಶ್ರೇಷ್ಠ ಹತ್ರ, ಏನ್ ಆಂಟಿ ಏನ್ ವಿಷಯ ಅಂದಾಗ, ನೀನು ನಿಮ್ಮಮ್ಮ ಆಗಲ್ಲ ಅಂದಾಗ ನನ್ನ ಮನೆ ಬೇಕಾಗಿತ್ತು ನಿನ್ಗಿರುವುದಕ್ಕೆ, ನಾನು ನಿನ್ಗಷ್ಟೆಲ್ಲ ನೋಡ್ಕೊಂಡಿದ್ರು ನೀನು ನನ್ನ ಮತ್ತೆ ತಾಂಡವ್ ನಡುವೆ ತಂದಿಡ್ಬೇಕು ಅಂತ ನೋಡ್ತಿದ್ಯಾ ಅಲ್ವಾ ಅಂತೆಲ್ಲ ಮಾತಾಡ್ತಿದ್ದಾರೆ. ಜೊತೆಗೆ ನಿನಗೆ ಸರಿಯಾಗಿ ಮಾಡ್ತೀನಿರು, ನನಗೆ ಈ ರೀತಿ ಮಾಡ್ತೀಯಾ ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದಾಗ ತಾಂಡವಲ್ಲಿ ಕಾನ್ಫರೆನ್ಸ್ ಕಾಲಲ್ಲಿ ಇರೋದು ಶ್ರೇಷ್ಠಗೆ ಗೊತ್ತಾಗತ್ತೆ. ನೀನು ಇಡು ತನ್ವಿ ಫೋನ್ನ, ನಾನು ನಿನ್ಗೆ ಆಮೇಲೆ ಮಾಡ್ತೀನಿ ಅಂತ ಹೇಳದೆ ಇಲ್ಲಿ ಶ್ರೇಷ್ಠನ ತರಾಟೆಗೆ ತಗೋತಿದ್ದಾರೆ. ನನ್ನ ಮಗಳ ವಿಷಯಕ್ಕೆ ಬಂದರೆ ಖಂಡಿತ ಸುಮ್ಮನೆ ಬಿಡುವುದಿಲ್ಲ ಅನ್ನೋ ಎಚ್ಚರಿಕೆಯ ಕರೆಗಂಟಿಯನ್ನ ಕೂಡ ತಾಂಡವ್ ಶ್ರೇಷ್ಠಗೆ ಕೊಡ್ತಿದ್ದಾರೆ. ಅತ್ತ ಕಡೆ ಪೂಜಾ ಮನೆಗೆ ಹೋದಂತ ಮನೆಯವ್ರು ಎಲ್ಲರೂ ಕೂಡ ಪೂಜಾನ ನೋಡಿದ್ದೆ ಖುಷಿ ಆಗ್ತಾರೆ. ಇಲ್ಲಿ ಪೂಜಾ ಹುಷಾರಾಗಿರುವುದು ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಸಂತೋಷವಾದಂಥ ವಿಷಯ ಆಗಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಮನೆಗೆ ಬಂದಂಥ ಭಾಗ್ಯನ ಎಲ್ರಿಗೂ ಕೂಡ ಪ್ರೀತಿಯಿಂದ ಕಾಫಿ ಮಾಡಿಕೊಡ್ತಾರೆ. ಎಲ್ಲರೂ ಕೂಡ ಖುಷಿಯಿಂದ ಕುಡಿತಿದ್ದಾಗೇನೆ ಇಲ್ಲಿ ಪೂಜಾ ಟ್ರಿಪ್ಗೆ ಹೋಗೋಣ ನಾಳೆನೆ, ಆದಿಬಾವ ಎಲ್ಲನೂ ಕೂಡ ಅರೇಂಜ್ ಮಾಡಿಬಿಡಿ ಅಂತ ಹೇಳ್ತಾಳೆ. ಅಯ್ಯೋ ಈಗ ತಾನೇ ಹುಷಾರಾಗ್ತದೆ, ಇನ್ನೂ ಕೂಡ ಬ್ಯಾಂಡೇಜ್ ತೆಗ್ದಿಲ್ಲ, ಟ್ರಿಪ್ ಇನ್ನೂ ಕೂಡ ಬೇಡ ಅಂತ ಭಾಗ್ಯ ಹೇಳಿದ್ರೆ, ಇಲ್ಲ ನಾವು ನಾಳೆನೇ ಹೋಗ್ತಿದ್ದೀವಿ ಅಂತ ಹೇಳಿದಾಗ ಇಲ್ಲಿ ಖಂಡಿತವಾಗ್ಲೂ ಆದಿ ಸೇಫಾಗಿ ಹೋಗಿ ಸೇಫಾಗಿ ನಿಮ್ ಎಲ್ಲರನ್ನ ಕೂಡ ಕರ್ಕೊಂಡು ಬರ್ತಾರೆ ಅಂತ ಕಾಮತ್ ಅವರು ಹೇಳ್ತಿದ್ದಾರೆ. ಇತ್ತ ಕಡೆ ಆದಿ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ಗೆ ಕಾಲ್ ಮಾಡಿದ್ರೆ ನಾವೆಲ್ಲ ಆ ಟ್ರಿಪ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಬಿಸ್ನೆಸ್ ಕೂಡ ಇರುವುದ್ರಿಂದ ನೀವು ಕೂಡ ನಮ್ಮ ಜೊತೆ ಬಂದ್ರೆ ಖಂಡಿತ ಒಳ್ಳೇದಾಗತ್ತೆ ಅಂದಾಗ ತಾಂಡವ್ ಕೂಡ ಒಪ್ಕೊಂಡಿದ್ದೆ. ಶ್ರೇಷ್ಠ ಜೊತೆಗೂಡಿ ಇಲ್ಲಿ ಆದೀಶ್ವರ್ ಫ್ಯಾಮಿಲಿ ಜೊತೆ ಟ್ರಿಪ್ಗೆ ಹೋಗೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಮಾಡ್ಕೋತಿದ್ದಾರೆ. ಇತ್ತ ಕಡೆ ಭಾಗ್ಯ ಮನೆಯಲ್ಲೂ ಕೂಡ ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಎಲ್ಲವನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಟ್ರಿಪ್ಗೆ ಹೋಗೋದಕ್ಕೆ ಎಲ್ಲ ರೀತಿಯ ಪ್ಯಾಕನ್ನು ಕೂಡ ಮಾಡ್ಕೊಂಡಿದ್ದಾರೆ. ಬಸ್ ಬಂದು ನಿಂತದ. ಇತ್ತ ಕಡೆ ಭಾಗ್ಯ ಫ್ಯಾಮಿಲಿ ಎಲ್ಲರೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ರೆಡಿ ಆಗಿದೆ. ಇನ್ನೂ ಕೂಡ ಆದಿ ಅವರು ಬರಲೇ ಇಲ್ವಲ್ಲ ಅಂತ ಅನ್ಕೊಂಡು ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆದಿ ಬರ್ತಾರೆ. ಸುನಂದಮ್ಮ ಅವರು ಕೂಡ ಬಂದಿದ್ರಿ, ಚೆನ್ನಾಗಿತ್ತು ಅಂದಾಗ ನೀವೆಲ್ಲ ಆರಾಮಾಗಿ ಹೋಗ್ಬಿಟ್ಟು ಬನ್ನಿ, ಮನೆ ಕಡೆ ನೋಡ್ಕೊಳ್ಳೋದಕ್ಕೆ ಯಾರಾದರೂ ಇರ್ಬೇಕಲ್ವಾ, ನಾನು ನೋಡ್ಕೋತೀನಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅಂತ ಆದಿ ಕೂಡ ತುಂಬಾನೇ ಖುಷಿ ಪಡ್ತಿದ್ದಾರೆ. ಇತ್ತ ಕಡೆ ಎಲ್ಲದಕ್ಕಿಂತ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿರೋದು ಕುಸುಮ ಅವ್ರಿಗೆ. ಯಾಕಂದ್ರೆ ಆದಿ ಮತ್ತೆ ಭಾಗ್ಯ ಇಬ್ರದ್ದು ಒಳ್ಳೆ ಜೋಡಿ, ಇಬ್ರು ಕೂಡ ಮದುವೆ ಆದ್ರೆ ತುಂಬಾ ಚೆನ್ನಾಗಿರತ್ತೆ.
ಆದಿ ಮನಸ್ಸಲ್ಲೂ ಕೂಡ ಭಾಗ್ಯ ಇದ್ದಾಳೆ ಅಂತೆಲ್ಲ ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕುಸುಮವರು. ಅದೇ ರೀತಿಯಾಗಿ ಇಲ್ಲಿ ಆದಿ ಕೂಡ ಕುಸುಮವರು ಹೇಳಿದ ಮೇಲೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದನ್ನ ಬಿಟ್ಟು ಆಕೆಗೆ ಒಳ್ಳೆ ಸಂಗಾತಿ ಸಿಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಅವರ ಎಕ್ಸ್ ಹಸ್ಬೆಂಡ್ ಜೊತೆ ಅವರನ್ನ ಸರಿಪಡಿಸೋಣ ಸಂಬಂಧನ ಅಂತ ಅನ್ಕೊಂಡ್ರೆ ಅಲ್ಲಿ ಅವ್ರಿಗೆ ಮದುವೆ ಆಗಿರ್ಬೋದೇನೋ ಅನ್ನೋ ಅನುಮಾನ ಅದನ್ನ ಕೂಡ ಡ್ರಾಪ್ ಮಾಡೋ ಹಾಗೆ ಮಾಡುತ್ತೆ. ಹೇಗಾದ್ರೂ ಮಾಡಿ ಭಾಗ್ಯವ್ರ ಹತ್ರ ಅವ್ರ ಗಂಡನ ವಿಷಯ, ಮದ್ವೆ ಮ ವಿಷಯನ ಮಾತಾಡಬೇಕು ಅಂತ ಆದಿ ಅನ್ಕೊಂಡು ಭಾಗ್ಯ ಜೊತೆ ತುಂಬಾ ಬಾರಿ ಪ್ರಯತ್ನ ಪಟ್ಟಿದ್ರು. ಆ ಟೈಮಲ್ಲಿ ಕುಸುಮ ಅವರು ಆದಿ ಭಾಗ್ಯ ಬಗ್ಗೆ ಒಂದು ಡ್ಯುಯೆಟ್ ಕನಸನ್ನೇ ಕಂಡುಬಿಟ್ಟಿದ್ರು. ಆದ್ರೆ ಯಾವ ಒಂದು ಕ್ಷಣ ಭಾಗ್ಯ ಕಣ್ಗಳನ್ನ ಆದಿಯವರು ನೋಡ್ತಾರೆ, ಆ ಕ್ಷಣ ನಿಜವಾಗ್ಲೂ ಅವ್ರಿಗೆ ಏನನ್ನ ಕೂಡ ಮಾತನಾಡೋಕೆ ಸಾಧ್ಯ ಆಗ್ತಿಲ್ಲ. ಅದೇ ರೀತಿಯಾಗಿ ಈ ಒಂದು ಟ್ರಿಪ್ನಲ್ಲೂ ಕೂಡ ಸಾಕಷ್ಟು ಘಟನೆಗಳು ಸಂಭವಿಸ್ತಕ್ಕಂಥ ಚಾನ್ಸಸ್ ಇದೆ. ಇದರ ನಡುವೆ ಇನ್ನೇನು ಗಾಡಿ ಹೊರಡಬೇಕು, ಬಟ್ ಅಷ್ಟರಲ್ಲಿ ಇಂಪಾರ್ಟೆಂಟ್ ಗೆಸ್ಟ್ ಕೂಡ ಬರಬೇಕಾಗಿದೆ ಅಂತ ಆದಿ ಹೇಳ್ತಾರೆ. ಬಟ್ ಅಲ್ಲಿ ಬರುವುದು ಬೇರೆ ಯಾರೂ ಅಲ್ಲ, ತಾಂಡು ಮತ್ತೆ ಶ್ರೇಷ್ಠ. ಇವ್ರು ಯಾಕೆ ಬಂದರು ಅಂದಾಗ ಆಫೀಸ್ ಟ್ರಿಪ್ಪಲ್ಲಿ ಇವ್ರ ಇವರು ಕೂಡ ತುಂಬಾನೇ ಮುಖ್ಯ ಆಗ್ತಾರೆ, ಅದಕ್ಕೋಸ್ಕರ ಅಂತ ಹೇಳಿ ಆದಿ ಹೇಳ್ತಾರೆ. ಕೊನೆಗೂ ತಾಂಡವ್ ಕೂಡ ತನ್ನ ಕುಟುಂಬದ ಜೊತೆ ಟ್ರಿಪ್ಪಿಗೆ ಹೋಗ್ತಿದ್ದಾರೆ. ಬಟ್ ಇಲ್ಲಿ ಶ್ರೇಷ್ಠ ಈ ಒಂದು ಟ್ರಿಪ್ಪಲ್ಲಿ ತಮ್ಮನ್ನ ಹೋಗುವ ಹಾಗೆ ತಾನೇ ಮಾಡ್ಕೊಂಡಿದ್ದು. ಇದಕ್ಕೆಲ್ಲ ಕಾರಣ ಟ್ರಿಪ್ಪಿಂದ ವಾಪಸ್ ಬರೋದ್ರ ಒಳಗಡೆ ತಾಂಡವ್ ಭಾಗ್ಯ ಗಂಡ ಅಂತಕ್ಕಂಥ ವಿಷಯವನ್ನ ಆದಿಗೆ ತಿಳಿಸ್ಬೇಕು ಅನ್ನೋದೇ ಆಗಿದೆ. ಹಾಗಿದ್ರೆ ಈ ಒಂದು ಟ್ರಿಪ್ನಲ್ಲಿ ಭಾಗ್ಯನ ನೋಡಿ ಆದಿಗೆ ನಿಜವಾಗ್ಲೂ ಲವ್ ಆಗ್ಬೋದು. ಜೊತೆಗೆ ಇಲ್ಲಿ ತಾಂಡವ್ ಕೂಡ ತಪ್ಪನ್ನ ಅರಿತು ಭಾಗ್ಯ ಜೊತೆ ಬದುಕು ನಿರ್ಧಾರವನ್ನ ಕೂಡ ಮಾಡ್ಬೋದು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಶ್ರೇಷ್ಠ, ಭಾಗ್ಯ ಮತ್ತೆ ತಾಂಡವ್ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ಸತ್ಯವನ್ನ ಕೂಡ ರಿವೀಲ್ ಮಾಡ್ಬೋದು. ಹಾಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ.